ರಾಜ್ಯದ ಈಡಿಗ ಕುಲ ಬಾಂಧವರಲ್ಲಿ ತಮಗಳಿಗೆಲ್ಲರಿಗೂ ಕೂಡ ಇವತ್ತೊಂದು ಸಂದೇಶವನ್ನೇ ಕೊಡ್ತಾ ಇದ್ದೇನೆ. ಕಳೆದ 4-5 ದಿನ ಹಿಂದೆ ಚಿತ್ರದುರ್ಗ ಜಿಲ್ಲೆಯ ದ್ಯಾಪನಹಳ್ಳಿ ಮೂಲದ ಈಡಿಗ ಸಮುದಾಯಕ್ಕೆ ಸೇರಿರುವ ಮೋಹನ್ ಅಂತ ಒಬ್ಬ ಯುವಕನನ್ನು ಅನ್ಯ ಕೋಮಿನ ಒಬ್ಬ ವ್ಯಕ್ತಿ, ಗ್ರಾಮ ಪಂಚಾಯತ್ ಸದಸ್ಯರಾಗಿರುವ ದಾದಾಪೀರ್ ಅಂತ ವ್ಯಕ್ತಿ ಹೀನಾಯವಾಗಿ ಜಾತಿ ನಿಂದನೆ ಮಾಡಿ ಅವರ ಹೆಂಡತಿ, ಅಕ್ಕ, ತಾಯಿ ಎಲ್ಲರಿಗೂ ಕೂಡ ಕೆಟ್ಟ ಕೆಟ್ಟ ಪದಗಳಿಂದ ಬೈದಿರೋದು ಸೋಷಿಯಲ್ ಮೀಡಿಯಲ್ಲಿ ನಾವು ನೋಡಿದ್ದೀವಿ. ಹಾಗಾಗಿ ಚಿತ್ರದುರ್ಗ SP ಆದ, ಪೊಲೀಸ್ ವರಿಷ್ಠಾಧಿಕಾರಿಯಾದ ರಂಜಿತ್ ಕುಮಾರ್ ಭಂಡಾರಿ ಅವರನ್ನ ಭೇಟಿಯಾಗಿ ಅವ್ರಿಗೆ ಈಗಾಗಲೇ ಮನವಿಯನ್ನ ಮಾಡಿದ್ದೇನೆ. ಆದ್ರೆ ಇದೊಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದರಿಂದ, ಫೋನಲ್ಲಿ ಮಾತಾಡಿದ ವಿಷಯ ಆಗಿದ್ರಿಂದ ಪೊಲೀಸ್ ಸ್ಟೇಷನ್ ಅಲ್ಲಿ FIR ಮಾಡಕ್ಕೂ ಬರೋದಿಲ್ಲ, ಕೋರ್ಟೇ ಮಾಡಬೇಕು ಅಂತಕ್ಕಂಥನ್ನ ಹೇಳಿದ್ದಾರೆ. ಅದು ಏನು ಮಾಡಬೇಕು ಅಂತ ಹೇಳಿಕೊಂಡು ಇವತ್ತು ಅದು ಸಂಬಂಧಪಟ್ಟ ಹಾಗೀಗ ಅದು ಮೂವ್ ಮಾಡ್ತಾ ಇದ್ವಿ. ಆದರೆ ಕೂಡಲೇ ಆ ವ್ಯಕ್ತಿಯ ಬಗ್ಗೆ ವ್ಯಕ್ತಿ ಸಮಾಜಕ್ಕೆ ಕ್ಷಮಾ ಕೇಳಲಿಲ್ಲ ಅಂದ್ರೆ, ವ್ಯಕ್ತಿ ಸಮಾಜಕ್ಕೆ ಎಲ್ಲಿಯೋ ಮೂಲೆಯಲ್ಲಿ ನಿಂತ್ಕೊಂಡು ಆ ರೀತಿಯಲ್ಲಿ ಮಾತನಾಡಿದ್ರೆ ಅದು ಸಮುದಾಯ ಯಾವತ್ತೂ ಕೂಡ ಒಪ್ಪಿಕೊಳ್ಳುವುದಿಲ್ಲ. ಈಡಿಗ ಸಮುದಾಯಕ್ಕೆ ಬೈದ್ರೆ ರಾಜ್ಯದ 40 ಲಕ್ಷ ಈಡಿಗರಿಗೆ ಬೈದಂಗೆ. ಹಾಗಾಗಿ ಅದಕ್ಕೆ ಕ್ಷಮೆಯನ್ನೇ ನಾವು ಕೊಡಬೇಕಾದ್ರೆ ಅದು ಕಾನೂನಾತ್ಮಕವಾಗಿ ಬರಬೇಕಿತ್ತು. ಆ ವ್ಯಕ್ತಿ ಬಂದಿಲ್ಲ. ಮತ್ತು ದಾದಾಪೀರು ಮಾತನಾಡಿರ್ತಕ್ಕಂಥ ಅದೇ ಭಾಷೆಯಲ್ಲಿ 10 ಪಟ್ಟಲ್ಲಿ ಮಾತಾಡಕ್ ಬರ್ತದೆ. ಆದರೆ ನಮ್ಮ ಸಮಾಜ, ನಮ್ಮ ತಂದೆ ತಾಯಿ ಅದಕ್ಕೆ ನಮಗೆ ಕಲಿಸಿಕೊಟ್ಟಿಲ್ಲ. ಜೀವ ಬೆದರಿಕೆ, ಅವಾಚ್ಯ ಶಬ್ದ, ಇದೆಲ್ಲವನ್ನೇ ಕೂಡ ಕೊಲೆ ಬೆದರಿಕೆ, ನಿಮ್ಮನ್ನ ಕೊಚ್ಚಿ ಕೊಚ್ಚಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆದ್ರಿಂದ ಈ ಸಂವಿಧಾನ ಎಲ್ಲಿ? ಸಂವಿಧಾನಾತ್ಮಕವಾಗಿ ಹಂಗಂದ್ರೆ ರಾಜ್ಯದಲ್ಲಿ ಯಾರಿಗೂ ಏನ್ ಬೇಕಾದ್ರೂ ಮಾತಾಡಬಹುದಾ? ಅದಕ್ಕೋಸ್ಕರ ಅವನ ಮೇಲೆ ಸೂಕ್ತ ಕ್ರಮ ಜರುಗಲಿಲ್ಲ ಆದ್ರೆ ಕಾನೂನು ಕ್ರಮ, 10ನೇ ತಾರೀಕು, ಇದೇ ತಿಂಗಳ 10ನೇ ತಾರೀಕು ಚಿತ್ರದುರ್ಗ SP ಆಫೀಸಿನ ಮುಂದೆ ಸಮುದಾಯದಿಂದ, ಈಡಿಗ ಸಮುದಾಯದಿಂದ ಬೃಹತ್ ಪ್ರತಿಭಟನೆಯನ್ನು ನಾವು ಈಗಾಗಲೇ ಮಾಡುವುದಕ್ಕೆ ನಿರ್ಣಯ ತೆಗೆದುಕೊಂಡಿದ್ದೀವಿ. ಚಿತ್ರದುರ್ಗ SP ಆಫೀಸಿನ ಮುಂದೆ ಬೃಹತ್ ಪ್ರತಿಭಟನೆಯನ್ನೇ ಹಮ್ಮಿಕೊಂಡಿದ್ದೀವಿ. ಆದ್ರಿಂದ ಇಡೀ ಚಿತ್ರದುರ್ಗ ಜಿಲ್ಲೆಯ ಈಡಿಗ ಸಮಾಜ 10ನೇ ತಾರೀಕು ಬೆಳಿಗ್ಗೆ 10 ಗಂಟೆ 30 ನಿಮಿಷಕ್ಕೆ SP ಆಫೀಸಿನ ಮುಂದೆ ಬರಬೇಕಾಗಿ ನಾನು ಮನವಿ ಮಾಡ್ತೇನೆ. ಈಡಿಗ ಇದು ಮೋಹನಾಗಿದ್ದ ಸಮಸ್ಯೆ ಅಲ್ಲ, ಇಡೀ ಸಮುದಾಯ ತಲೆ ತಗ್ಗಿಸುವ ಕೆಲಸ ಆಗಿದೆ. ನಾವು ಸ್ವಾಭಿಮಾನ ಇರ್ತಕ್ಕಂಥ ಸಮಾಜ, ಸಮಾಜದ ಸ್ವಾಭಿಮಾನವನ್ನೇ ಎತ್ತಿ ನಾವು ತೋರಿಸಬೇಕಾಗುತ್ತೆ. ಅದಕ್ಕೋಸ್ಕರ 10ನೇ ತಾರೀಕು ಬೆಳಿಗ್ಗೆ ಚಿತ್ರದುರ್ಗ SP office ಮುಂದೆ ಬನ್ನಿ, ಅನಂತರ ಮುಂದೆ ನೋಡುವ. ನಮಸ್ಕಾರ.